ಕೆಐಎಡಿಬಿ ವಿರುದ್ಧ ರೈತರ ಪ್ರತಿಭಟನೆ. ಕೆಐಎಡಿಬಿ ಭೂಸ್ವಾಧೀನ ವಿರೋಧಿಸಿ ರೈತರ ಪ್ರತಿಭಟನೆ. ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ ರೈತರಿಂದ ಪ್ರತಿಭಟನೆ. ಭೂ ಸ್ವಾಧೀನ ನೋಟಿಫಿಕೇಶನ್ ಹೊರಡಿಸದೆ ಸ್ವಾಧೀನಕ್ಕೆ ಮುಂದಾದ ಅಧಿಕಾರಿಗಳು. 482 ಎಕರೆ ಭೂಮಿ ವಶಕ್ಕೆ ಹುನ್ನಾರ ಎಂದು ರೈತರ ಆಕ್ರೋಶ. ರೈತರ ಜಮೀನಿನಲ್ಲಿ ವ್ಯವಸಾಯಕ್ಕೂ ಬಿಡದೆ ಅಧಿಕಾರಿಗಳಿಂದ ತಡೆ. ರಾಷ್ಟ್ರೀಯ ಹೆದ್ದಾರಿ ಹನುಮಂತಪುರ ಬಳಿ ನೂರಾರು ರೈತರಿಂದ ಪ್ರತಿಭಟನೆ. ಸ್ಥಳೀಯ ಕೆಲ ನಾಯಕರಿಂದ ರೈತರ ಮೇಲೆಯೇ ದಬ್ಬಾಳಿಕೆ ಆರೋಪ. ಕಮಿಷನ್ ಆಸೆಗಾಗಿ ರೈತರನ್ನ ಒಕ್ಕಲೆಬ್ಬಿಸಲು ಯತ್ನ.
ರಕ್ತವನ್ನೇ ಕೊಟ್ಟೆವು. ಅನ್ನದಾತರಿಗೆ.
ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ. ಕಾನೂನಂತೆ ಕಾನೂನು, ಕಾನೂನಂತೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸಿಎಂ ಅಂತೆ ಸಿಎಂ, ಸಿಎಂ ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ ಕೋರ್ಟು, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ.
ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ. ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಹೇಳ್ತಾ ಇದ್ದಾರೆ.
ಯಾರು ಇಟ್ಕೊಂಡಿದ್ದಾರೆ ಅನ್ನೋದು ಬೈಬಿಟ್ಟು ಹೇಳ್ಬೇಕಲ್ವ ಸರ್?
ಅದೇ ಇವಾಗ ಹೇಳಿದ್ರಲ್ಲ, ಗಣ್ಯ ವ್ಯಕ್ತಿಗಳು.
ಯಾಕೆಂದ್ರೆ ನೀವು ಮುಂದಕ್ಕೆ ಹೋಗ್ತೀರ. ಅದೇ ಈಗ ನಾಯಕರು ಯಾರು, ಯಾವ ಮಾಧ್ಯಮನ ಮಿಂಗಲ್ ಮಾಡ್ಕೊಂಡು ಹೇಳ್ಬೇಕಲ್ವ ಸರ್?
ಇವಾಗ ನಾಯಕರು ಅಂತ ನೀವೇ ಹೇಳಿದ್ರ, ಯಾರು ನಾಯಕರು ಅಂತ? ಇವಾಗ ಎಲ್ಲಾರು ನಾವು ಯಾವ್ದು
ಸರ್, ಮಾಧ್ಯಮ ನೀವ್ ಹೇಳಿದ್ನ ಬಿತ್ತರಿಸ್ತದೆ ಹೊರತು ಸೃಷ್ಟಿ ಮಾಡಿ ಯಾವ್ದನ್ನು ಬಿತ್ತರಿಸಲ್ಲ.
ಯಾವ ಜಮೀನನ್ನ ರೈತರಿಂದ ಕಿತ್ಕೊಂಡು ಎಲ್ಲ ಅವ್ರಿಗೆ ಕೊಟ್ಟು ನೆಕ್ಸ್ಟು ನಮ್ಮ ಜಮೀನಲ್ಲಿ ನಾವು ದುಡ್ಡು ಹಾಕೊಳ್ಳೋದಕ್ಕೆ ಅವನೇನು ಅಬ್ಜೆಕ್ಷನ್? ನೀವೇ ಹೇಳಿದ್ರಿ, ನಿಮ್ಮಲ್ಲೇ ಭಿನ್ನಾಭಿಪ್ರಾಯ.
ಗಮನಕ್ಕೆ ಬಂದಿಲ್ಲ, ಯಾವುದು ಮಾಹಿತಿ ಬಂದಿಲ್ಲ ನಮ್ಗೆ. ಯಾವ್ದಾದ್ರು ಒಂದ್ ನಿಮಿಷ, ಯಾವ್ದಾದ್ರು ನೋಟಿಸ್ ಬಂದಿದ್ರು ಇಲ್ಲ ಯಾವ್ದಾದ್ರು ಪತ್ರಿಕೆನಲ್ಲಿ ಪ್ರಕಟವಾದ್ರೆ ನಮ್ಗೆ ಗೊತ್ತಾಗ್ತೈತೆ. ಏನು ಗೊತ್ತಿಲ್ದಂಗೆ ನೀವು ಅಧಿಕೃತವಾಗಿ ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಗ್ರಾಮಸ್ಥರುಗಳು ಕಳ್ಳರ ಥರ ಪೇಪರ್ನಲ್ಲಿ ಕೊಡ್ತಾ ಇದ್ದಾರೆ. ನಾವೇನಾದ್ರು.
ಅಲ್ಲ, ನಿಮ್ಮ
ಸೊಸಿ ಉಣ್ಕಂತ ಇದ್ದೀವಿ. ಇವತ್ತಿನ ಸಹ ಮಳೆಗಾಲ ಬಂದ್ರೆ ಎಲ್ಲ ಬಿತ್ತೀವಿ, ಸೊಸಿ ಉಣ್ತೀವಿ, ತೆಂಗಿನ ಮರ ಹಾಕ್ತೀವಿ, ಮಾವಿನ ನೀರು ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಯಾವುದೇ ಮಧ್ಯವರ್ತಿನಾಗ್ಲಿ ಬ್ರೋಕರ್ನಾಗ್ಲಿ ನಾವು ಹತ್ರಕ್ಕಂತೂ ಸೇರ್ಸಿಲ್ಲ, ನಾವು ಇವತ್ತು ಸೇರ್ಸೋದು ಇಲ್ಲ. ಬೇಕಾದ್ರೆ ಬಂದು ಅವನ ಕಣ್ಣಿದ್ರೆ ಅವ್ನು ಯಾರು ಸರ್ವೆ ಮಾಡ್ಲಿ, ಟಿವಿ ಕೊಡ್ತಾರಲ್ಲ, ನೀವ್ ಹೇಳ್ತಿರಲ್ಲ ನಿಮ್ಮಲ್ಲೇ ಹೋಗಿ ಟಿವಿ ಹೇಳಿರು ಅಂತ, ಅವ್ನು ಕರೀರಿ ನಮ್ಮ ಮುಂದೆಗಡೆ ಎಲ್ಲ ಇದ್ದೀವಿ ಇವತ್ತು.
ಸರಿ.
ಖಂಡಿತ ಸುಳ್ಳು, ಖಂಡಿತ ಸುಳ್ಳು,
ಅವ್ನು ಯಾರು ನಾಗರಾಜು, ಅವ್ನು ಯಾರು ಜಗದೀಶು, ಕರೀರಿ ಇಲ್ಲಿಗೆ. ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಫೋಟೋ ಇಟ್ಬಿಟ್ಟು ಕಳ್ಸೋದಲ್ಲ. ಅವನಿಗೆ ಕಣ್ಣಿದೇನ್ರಿ? ರಾಗಿ ಬಿತ್ತಾ ಇದ್ದೀವಿ, ಭತ್ತ ಹಾಕ್ತಾ ಇದ್ದೀವಿ, ಗಿಡನೂ ಹಾಕ್ತಾ ಇದ್ದೀವಿ, ಇದೆಲ್ಲ ಕಣ್ಣಿಗೆ ಕಾಣ್ತಾ ಇಲ್ವ ಅವನಿಗೆ?
ರೈತರುಗಳು ಸ್ವಲ್ಪ ಮಾತಾಡ್ತಾರೆ, ಮಾತಾಡ್ರಿ ಒಬ್ಬೊಬ್ರು ರೈತರುಗಳು.
ಕೋಸ್ ಹಾಕಿದ್ದೀವಿ, ಆಲೂಗಡ್ಡೆ ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಿ, ಇದೆಲ್ಲ ಕಣ್ಣಿಲ್ವಾ ಅವನಿಗೆ?
ಇವತ್ತಿನ ದಿವಸ ನೀವು ಎಲ್ಲ ಬಂದ್ಬಿಟ್ಟು ಒಳ್ಳೆ ಮಿಲಿಟರಿ ಫೋರ್ಸ್ ಬಂದಂಗೆ ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಮೇಯ್ನ್ ಆಗಿ ಜಮೀನುಗಳು ಏನಾಗಿದೆ ಅಂದ್ರೆ ಎಲ್ಲ ಫಲವತ್ತಾದ ಭೂಮಿಗಳು. ಫಲವತ್ತಾದ ಭೂಮಿಗಳು ಅಂದ್ರೆ ಸುಮಾರು 270 ಎಕರೆ ತೋಟ ಇದೆ ಅದರಲ್ಲಿ. ಆಲ್ರೆಡಿ ನಾನು EMಗೆ ಒಂದು ಮನವಿ ಕೊಟ್ಟಿದ್ದೀವಿ, ಒಂದು 6 ತಿಂಗಳಿಂದನೇ ಇಲ್ಲಿ 270 ಎಕರೆ ತೋಟ ಇದೆ ಅಂತ ನಾವು ಕೊಟ್ಟಿದ್ದೀವಿ, ಆಲ್ರೆಡಿ ಇದೆ ಅಲ್ಲಿ ರೆಕಾರ್ಡು. ಸೊ ಫಲವತ್ತಾದ ಭೂಮಿ ಇವ್ರು ಅಕ್ವೈರ್ ಮಾಡಕ್ ಬರಲ್ಲ. ಎರಡನೇದಾಗಿ ತಿಪ್ಕೊಂಡಳ್ಳಿ ಕ್ಯಾಶ್ಮೆಂಟ್ ಏರಿಯಾ ಬರ್ತೀವಿ. ಕ್ಯಾಶ್ಮೆಂಟ್ ಏರಿಯಾ ಬಂದಾಗ ಝೋನ್ 2, ಝೋನ್ 3. ಆ ಝೋನ್ 3ನಲ್ಲಿ ಯಾವುದೇ ರೀತಿ ಗೆಜೆಟ್ ಇದೆ ನೋಡಿ ಇಲ್ಲಿ. ಆ ಗೆಜೆಟ್ನಲ್ಲಿ ಇವ್ರು ಯಾವುದೇ ರೀತಿ ಝೋನ್ 3ನಲ್ಲಿ ವ್ಯವಸಾಯ ಬಿಟ್ಟು ಯಾವ ಕೈಗಾರಿಕೆನೂ ಮಾಡಕ್ ಬರಲ್ಲ ಅಂತ ಒಂದು ಅವರೇ ಗೆಜೆಟ್ನಲ್ಲಿ ಮಾಡಿದ್ದಾರೆ. ಅದನ್ನ ಯಾಕೆ ಅವ್ರು ವಿರೋಧ ಮಾಡ್ತಾ ಇದ್ದಾರೆ? ಆಮೇಲೆ ನೋಡಿ ಇಲ್ಲಿ ಕೆರೆ ಇದೆ, ಇಲ್ಲೇ ನಿಮ್ಗೆ ಕಾಣ್ತಾ ಇದೆ ಈ ಕೆರೆ, ಹನುಮಂತಪುರ್ ಕೆರೆ. ಇದು ಒಂದು ಚೈನ್ ಲಿಂಕ್ ಇದ್ದಂಗೆ. ಶಿವಗಂಗೆಯಿಂದ ಕತಿಗ್ನೂರು, ಕತಿಗ್ನೂರಿಂದ ಹನುಮಂತಪುರ, ಕೋಡಿಪಾಳ್ಯ, ಕುಲ್ಲುನಹಳ್ಳಿ, ಆ ಕುಲ್ಲುನಹಳ್ಳಿಯಿಂದ ಡೈರೆಕ್ಟ್ ತಿಪ್ಕೊಂಡಹಳ್ಳಿ ಬರ್ತಿದೆ. ಇದೊಂಥರ ಚೈನ್ ಲಿಂಕು. ಆಗಿನ ಕಾಲದ ಪುಣ್ಯಾತ್ಮರು ಆ ರಾಜರು ಮಾಡಿದಂಥ ಕೆರೆಗಳು. ಈ ಕೆರೆಗಳಿಂದ ನಾವೆಲ್ಲ ಅನ್ನ ಬೆಳ್ಕೊಂತ ಇದ್ದೀವಿ. ಇಂಥ ಫಲವತ್ತಾದ ಭೂಮಿನ ಇವ್ರು ಕಿತ್ಕೊಂಡ್ಬಿಟ್ರೆ ಕೆರೆ ಏನಾಗಬೇಕು, ಕೆರೆಗಳು ಏನಾಗಬೇಕು, ಭೂಮಿ ಏನಾಗಬೇಕು ಇವಾಗ?
ಅಲ್ಲ ಸರ್, ಈಗ ರೈತರು
ಅರ್ಥ ಆಯ್ತಾ ನಾನು ಹೇಳಿದ್ದು? ಪೊಲಿಟಿಕಲ್ಲು ಮತ್ತೆ ಆಫೀಸರ್ಸ್ ಡೆವಲಪ್ಮೆಂಟ್
ಪೊಲಿಟಿಕಲ್ ಮತ್ತೆ ಆಫೀಸರ್ನ ನೇರವಾಗಿ ರೈತ ಹೆಂಗ್ ಸಂಪರ್ಕ ಮಾಡಿ ದುಡ್ಡು ತಗೊಂತಾರೆ, ಬ್ರೋಕರ್ಗಳು ಬೇಕಲ್ಲ ಅನ್ನೋದು ಆರೋಪ.
ಬ್ರೋಕರ್ ಮಾಡ್ತಾವ್ರೆ, ಅದನ್ನ ಕಡಿವಾಣ ಹಾಕ್ಬೇಕು. ಇನ್ನ KDB ಬಗ್ಗೆ ಹಾಕ್ಬೇಕಾದ್ರೆ 2 ಅವರ್ ಮಾತಾಡ್ಬೇಕು. ಕೊಡಿ, ಅವಕಾಶ ಕೊಡಿ, ನಾನು ಮಾತಾಡ್ತೀನಿ KDB ಬಗ್ಗೆ. ಯಾವ್ಯಾವ ಅಲಾಟ್ಮೆಂಟ್ ಇಂದ ಹಿಡಿದು, ಅಕ್ವಿಷನ್ ಇಂದ ಹಿಡಿದು, ಕಮಿಷನ್ ಇಂದ ಹಿಡಿದು, ರೈತರ ಅಕ್ವಿಷನ್ ಆದ್ಮೇಲೆ ನಮ್ದು ಕೆಲವು ಬಿಡ್ಸ್ಕೊಬೇಕಾದ್ರೆ ನಮ್ ದುಡ್ಡು ನಾವೇ ಅವ್ರಿಗೆ ದುಡ್ಡು ಕೊಟ್ಟು ವಾಪಸ್ ಬಿಡ್ಸ್ಕೊಬೇಕು. ಸೊ ಬೇಜಾನ್ ಹಗರಣ ಇದೆ. ಇದು KDB ಅಲ್ಲ, KDB industry ಅಲ್ಲ ಇದು. ಇದು ಸುಮ್ಮನೆ ರಾಜಕೀಯ. This is a real estate agent, government real estate agent KDB.
ಮುಂದಿನ ನಡೆ ಏನಿರುತ್ತೆ ಸರ್ ಹಾಗಾದ್ರೆ ನಿಮ್ದು?
ನಾವು ಇವಾಗ ಹೇಳ್ದಂಗೆ ನಮ್ಮ
ಹೋರಾಟ.
ಹೋರಾಟ.
ರೈತ ಸಂಘ ಇದ್ದಾಗ ಹೇಳ್ದಂಗೆ ನಾವು ಇದನ್ನ ಹೋರಾಟ ಮಾಡ್ತೀವಿ. ಇವಾಗ CM ಕೊಡ್ತೀವಿ, ಪ್ರಯೋಜನ ಆಗಲ್ಲ, ಮತ್ತೊಬ್ರು ಕೊಡ್ತೀವಿ, ಪ್ರಯೋಜನ ಆಗಲ್ಲ. ಸೊ ನಾವು ನೆಕ್ಸ್ಟ್ ಗವರ್ನರ್ ಹತ್ರ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹತ್ರ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಹೋರಾಟ ಮಾಡ್ತೀವಿ.
ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಯಾವುದೇ ಕಾರಣಕ್ಕೂ ನಾವು ಜಮೀನ್ ಬಿಡಲ್ಲ.
ಬಿಡೋದಿಲ್ಲ.
ಇಲ್ಲಿಂದನೇ ಈಗ ಎಂಟೈರ್ ಕರ್ನಾಟಕದಾಗೆ ಹೋರಾಟ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀವಿ ನಾವು ರೈತರುಗಳು. ಇನ್ಮೇಲೆ ಎಲ್ಲ ಒಗ್ಗಟ್ಟಾಗಂಗೆ ನಮ್ಮ ರೈತ ಸಂಘದವರು ಎಲ್ಲ ಇದಾರೆ, ಎಲ್ಲ ಒಗ್ಗಟ್ಟಾಗಂಗೆ ನೋಡ್ಕೊಂಡು ನಾವು ಯಾವುದೇ ರೀತಿ ಕೆಡಿಬಿಗೆ ಎಲ್ಲೇ ಆಗ್ಲಿ ಜಮೀನ್ ಕೊಡಲ್ಲ ಅಂತ ತೀರ್ಮಾನ ಮಾಡ್ತೀವಿ.
ಇವರು ಸರ್ಕಾರದ ನಮ್ಮ ರೈತರಿಗೂ ಈ ಮೂರೂರಿನ ರೈತರ ಪರವಾಗಿ ಇದನ್ನೂ ಕೂಡ ನಮ್ಮ ಭೂ ಸ್ವಾಧೀನ ಮಾಡ್ದಂಗೆ ಈ ಮಧ್ಯವರ್ತಿಗಳಿರ್ಬೋದು, ರಾಜಕೀಯದವ್ರಿರ್ಬೋದು, ಅಧಿಕಾರಿಗಳಿರ್ಬೋದು, ಇಂಥ ಜಾಗನ ಯಾವುದೇ ಕಾರಣಕ್ಕೂ ನಾವು ಅಕ್ವೈರ್ ಮಾಡಕ್ ಬಿಡೋದಿಲ್ಲ. ನಿಮ್ಮ ಸಪೋರ್ಟು, ನಿಮ್ಮ ಸಹಾಯ ನಮಗೆ ತುಂಬಾ ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀವಿ. ಇನ್ನೊಂದೇನಂದ್ರೆ, ಇವ್ರು ಕೂಡ ಮೂರು ಕಾಸುಗೋಸ್ಕರ ನಾವು ಅವತ್ತಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಉಳಿಸ್ಕೊಂಬಂದಿರೋ ಆಸ್ತಿನ ಇವತ್ತು ಬೇರೆ ದೇಶದವನಿಗೋಸ್ಕರ, ಅವನು ಸುಖವಾಗಿರೋಕ್ಕೋಸ್ಕರ, ಇವ್ರು ದುಡ್ಡು ತಿನ್ನೋದಕ್ಕೋಸ್ಕರ ನಮ್ಮನ್ನ ಬಲಿ ಪಶು ಮಾಡ್ದಂಗೆ ನೀವು ಮಾಧ್ಯಮ ಮಿತ್ರರು ನಮ್ಮನ್ನೆಲ್ಲ ಸಹಕರಿಸ್ಬೇಕು, ನೋಡ್ಕೊಬೇಕು ಅಂತ ನಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳ್ಕೊಂತೀವಿ ಸರ್. ನೀವು ಮಾತಾಡಿ.
ಸರ್, ಇಷ್ಟೆಲ್ಲ ಮಧ್ಯವರ್ತಿಗಳು ಲೋಕಲ್ ಅಲ್ಲೇ ಇದ್ದಾರೆ.
ಇದ್ರ
ಅಂತವ್ರನ್ನ ನೀವು ರೈತ ಸಂಘಟನೆ ಆಗಿರ್ಬೋದು, ನೀವು ಇಷ್ಟೆಲ್ಲ ಒಗ್ಗಟ್ಟಾಗಿರೋಂಥವ್ರು, ಅವ್ರನ್ನ ಕಡಿವಾಣ ಹಾಕ್ಬೋದಲ್ಲ?
ಒಂದ್ ನಿಮಿಷ, ಆ ವಿಚಾರದಲ್ಲಿ ಒಂದ್ ಮಾತಾಡ್ತೀವಿ ಕೇಳಿ.
ಐಡೆಂಟಿಫಿಕೇಶನ್ ಮಾಡಿ ಇಂತಿಂತವರೇ ಮಾಡ್ತಾ ಇದಾರೆ
ಸರ್, ಇವಾಗ ಒಂದ್ ನಿಮಿಷ ಹೇಳ್ತೀನಿ ತಡಿ, ನಾನು ಹೇಳ್ತೀನಿ ಅದಕ್ಕೆ. ಸರ್, ಇವಾಗ ಅವನು ಬ್ರೋಕರ್ ಯಾರೋ ಇದಾಗ್ತಾನೆ, ಗಿಡ ಹಾಕ್ತಾನೆ, ಬಟ್ ದುಡ್ಡು ಯಾರಿಗೂ ಹೋಗೋದು ಸರ್?
ರೈತರಿಗೆ ಬರೋದು.
ರೈತರಿಗೆ ಹೋಗೋದು. ಅವ್ನ್ ಇಷ್ಟಪಟ್ರೆ ಅವನಿಗೆ ಕೊಡ್ತಾನೆ, ಇಲ್ಲ ಅವ್ನಿಗೆ ಇಟ್ಕೊಂತಾನೆ. ಬ್ರೋಕರ್ಗೆಲ್ಲ ಹೋಗ್ತೈತೆ, ಅಧಿಕಾರಿಗಳಿಗೆಲ್ಲ ಹೋಗ್ತೈತೆ ದುಡ್ಡು ಅಲ್ವಾ?
ಅಂತ
ರೈತರೇ ಬ್ರೋಕರ್ ಜೊತೆ ಕಮಿಟ್ ಆಗಿ ಕಮಿಷನ್ ವ್ಯವಹಾರ ಆಗಿದೆ ಅಂತ ಸುದ್ದಿ
ಇಲ್ಲ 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 ಸರ್, ಅವ್ನ್ ಕೂಲಿಗ್ ಬಂದವನ್ನ ಕರ್ಕೊಂಬಂದು ಗಿಡ
ಅಷ್ಟ್ ಹೇಳ್ತಿದ್ದಾರೆ.
ಸಸಿಗಳ ವಿಚಾರದಲ್ಲಿ.
ಉಡ್ಸಿದ್ದೀವಿ.
ಸರ್, ಇರ್ಬೋದು, ಯಾರೋ ರೈತರು, ಕೆಲವು ರೈತರುಗಳು ಅವರು ಅಸಹಾಯಕ ಇರ್ತಾರೆ, ದುಡ್ಡು ಇರಲ್ಲ, ಯಾರೋ ಸಹಾಯ ತಗೊಂಡು ಗಿಡ ಹಾಕ್ಬೋದು. ಬಟ್ ಅದು ಅಂತ ಅವನ್ಗೆ ಗಿಡ ಹಾಕಿದ ತಕ್ಷಣ ಅವ್ನ್ ಬ್ರೋಕರಿಗೆ ಕೊಡ್ತೀರಾ ದುಡ್ಡು? ಇಲ್ಲ. ಸೊ ಇವನು ರೈತಂಗೆ ಕೊಡೋದು. ನೀವು ಏನೇ ಮಾಡಿದ್ರು ಪಾಣಿದಾರ ರೈತರಿಗೆ ಕೊಡೋದು. ಆ ರೈತ ಇಷ್ಟಪಟ್ಟು ಅವ್ನ ಖರ್ಚ ವೆಚ್ಚ ಅವನಿಗೆ ಕಟ್ಕೊಂತಾನೆ. ಅಧಿಕಾರ ಯಾರಿಗಿದೆ ಇಲ್ಲಿ?
ರೈತರಿಗೆ ಇರೋದು.
ರೈತಂಗೆ. ಸೊ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡಿರೋ ಬ್ರೋಕರು ಅಧಿಕಾರಿಗಳು? ತಲೆನೇ ಕೆಡ್ಸ್ಕೊಳೋ ವಿಷಯ ಇಲ್ಲ. ಇಲ್ಲಿ ರೈತ ಆಗ್ತಾನೆ, ರೈತ ಸಂಪೂರ್ಣ ಅಧಿಕಾರ ಇದೆ ಅವನಿಗೆ. ಅವ್ನ ದುಡ್ಡು ಅವನಿಗೆ ಹೋಗೋದು, ಯಾವ ಬ್ರೋಕರ್ಗೆ ಹೋಗಲ್ಲ. ಇಲ್ಲ ಅಧಿಕಾರಿಗೂ ಬ್ರೋಕರ್ಗೆ ಹೋಗಿದ್ರ ನಾವೇ ಹೇಳ್ತಿದ್ದೆ ಸರ್, ಎಲ್ಲ ಅವ್ರಿಗೆ ದುಡ್ಡು ಹೋಗ್ತೈತೆ, ನಮ್ಗೇನು ಹೋಗಲ್ಲ ಸರ್ ಅಂತ. ನನ್ನ ಹೆಸ್ರಿಗೆ ಬರ್ತೈತೆ, ನಾನು ರೈತ, ನಾನು ಬೇಕಾದ್ರೆ ಅವ್ನ ಖರ್ಚು ವೆಚ್ಚಕ್ಕೆ ಕೊಡ್ತೀನಿ, ಬಿಟ್ಟಿಲ್ದಿ ನಾನು ಇಟ್ಕೊಂಡಿದ್ದೀನಿ ದುಡ್ಡು ಸಂಪೂರ್ಣ ನಾನೇ ಹಕ್ಕು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.